ಆ, ಅಪರ್ಣಾ ಅಕ್ಕ ಆ್ಯಕ್ಚುಲಿ ನನ್ನ ಒಡನಾಟ ತುಂಬ ವಿಶೇಷ. ಯಾಕಂದರೆ ನನಗೆ ಅವ್ರ ಜೊತೆ ಮಜಾ ಟಾಕೀಸಲ್ಲಿ ಕೆಲಸ ಮಾಡುವಂತಹ ಒಂದು ಒಳ್ಳೆ ಅವಕಾಶ ನನಗೆ ಸಿಕ್ಕಿತ್ತು. I think more than ನೂರು ನೂರೈವತ್ತಿಂದ ಇನ್ನೂರು ಎಪಿಸೋಡ್ ನನ್ನ ಅಕ್ಕನ ಜೊತೆ ನಾನು ಸ್ಟೇಜ್ನ ಶೇರ್ ಮಾಡಿದ್ದೀನಿ. ಅಪರ್ಣಾ ಅಕ್ಕನ ನಾನು ನಗ್ನಗ್ತಾನೆ ನೋಡಿದ್ದಂತಹ ಒಂದು ಸಂದರ್ಭ. ಆ್ಯಂಡ್ ನಾವು ಶೂಟಿಂಗ್ ಸಮಯದಲ್ಲಾದರೂ ಎಷ್ಟೆಲ್ಲ ವಿಚಾರಗಳನ್ನ ಹಂಚ್ಕೋತಾ ಇದ್ರು. ಆ್ಯಂಡ್ ಮಗು ಮನಸ್ಸು ಇವಾಗ ಹೇಗೆ ಮಲಗಿದಾರೋ, ಸುಮ್ಮನೆ ಇವಾಗ ಉಸಿರಿಲ್ಲ ಅನ್ನೋದು ಬಿಟ್ಟರೆ ಆ ನಗು ಆಗಲಿ ನಮ್ ಇನ್ನೂ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಖಂಡಿತವಾಗ್ಲೂ ಸಾಧ್ಯ ಆಗ್ತಿರ್ಲಿಲ್ಲ. ಆ್ಯಂಡ್ ಎರಡು ವರ್ಷದಿಂದ ಕ್ಯಾನ್ಸರ್ ಇದೆ ಅಂತ ಹೇಳಿ ತುಂಬ ತುಂಬ ಶಾಕಿಂಗ್ ಅಂತ ಹೇಳ್ಬೋದು. ಬಟ್ ಏ ಏನೇ ಆಗಿದ್ರೂ ಕನ್ನಡತನಕ್ಕೆ ಒಂದು ದೊಡ್ಡ ಕೊಡುಗೆ. ಅವರು ಬಳಸ್ತಾ ಇದ್ದಂತಹ ಕನ್ನಡ ಆಗಿರ್ಬೋದು, ಅವರು ನಿರೂಪಣಾ ಶೈಲಿ ಆ್ಯಂಡ್ ಅವರು ಜೀವನ ಮಾಡಿದ ಶೈಲಿ, ವ್ಯಕ್ತಿತ್ವ, ಯಾವುದೇ ಒಂದು ಒಂದು ನೆಗೆಟಿವ್ ಕಾಂಟ್ರವರ್ಸಿ ಇಲ್ಲದೇನೆ ಬರೀ ಒಂದು ಪ್ರತಿಭೆನಲ್ಲೇ ಅಪ್ಪಟ ಕನ್ನಡತಿಯಾಗಿ ಕೊನೆವರೆಗೂ ನಮಗೆಲ್ಲ ಮಾದರಿಯಾಗಿದ್ರು. ಆ್ಯಂಡ್ ನನ್ನ ಅದೃಷ್ಟ ಅಕ್ಕನ ಜೊತೆ ಒಂದಷ್ಟು ಜನ ಒಂದಷ್ಟು ದಿನ ಕೆಲಸ ಮಾಡುವಂಥ ಒಂದು ಅವಕಾಶ ತುಂಬಾನೇ ಕಲ್ತಿದ್ದಿದೆ. ಆ್ಯಂಡ್ ಅಕ್ಕ ಆರಾಮಾಗಿರಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ, but we really miss you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.